Welcome to Nethracookingpoint. ಇವತ್ತು ನಾನು ಹೆಲ್ದಿ ದಾಸವಾಳ ಎಲೆಯದ ರೆಸಿಪಿ, ಕೆಂಪು ದಾಸವಾಳದ ಇಡ್ಲಿ ಮತ್ತು ದೋಸೆ ಮಾಡ್ತಾಯಿದ್ದೀನಿ. ಬಿಳಿ ದಾಸವಾಳದಿಂದನೂ ಮಾಡ್ಬೋದು. ನಮ್ಮ ಮನೆಯಲ್ಲಿ ಕೆಂಪು ದಾಸವಾಳ ಇದೆ, ಅದರಿಂದ ನಾನು ಮಾಡ್ತಾಯಿದ್ದೀನಿ. ಒಂದು ನಾವು 40-50 ದಾಸವಾಳ ಎಲೆ ತಗೊಂಡು ಇದರ ದಂಟು ಎಲ್ಲ ಕಿತ್ಕೊಳ್ಬೇಕು. ಎಲ್ಲ ದಂಟನ್ನು ಚೆನ್ನಾಗಿ ಕಿತ್ಕೊಂಡ ನಂತರ ಇದನ್ನು ಒಂದು 3-4 ಸಲ ಆದರೂ ವಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಹಚ್ಕೋಬೇಕು, ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದೇ ರೀತಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಚ್ಚಿ ಇಟ್ಟುಕೊಳ್ಳಿ. ಇವಾಗ ಇದಕ್ಕೆ ಒಂದು 3 ಕಪ್ಪು ಅಕ್ಕಿ, 1.5 ಕಪ್ಪು ಉದ್ದಿನಬೇಳೆ ಮತ್ತು ಹಚ್ಚಿರುವ ಸೊಪ್ಪು. ಈಗ ಗ್ರೈಂಡರಿಗೆ ಸೊಪ್ಪು ಮತ್ತು ಉದ್ದಿನ ಬೇಳೆಯನ್ನು ಮಾತ್ರ ಹಾಕ್ಕೊಳ್ಳಿ. ಇದನ್ನು ನೈಸಾಗಿ ಮೊದಲು ನಾವು ಚೆನ್ನಾಗಿ ನೈಸಾಗಿ ಕಟ್ಕೊಳ್ಬೇಕು. ನೈಸ್ ಆದ ಮೇಲೆ ಅಕ್ಕಿಯನ್ನು ಹಾಕಿ ಇದನ್ನು ಸ್ವಲ್ಪ ತರಿತರಿಯಾಗಿ ತೆಗೆದುಟ್ಕೊಳ್ಳಿ. ಇವಾಗ ರೆಡಿ ಆಗಿದೆ. ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಿ ನಾನು ರೆಸ್ಟಿಗೆ ಬಿಡ್ತೀನಿ. ಇದು 8 ಅವರ್ಸ್ ಕಂಪ್ಲೀಟ್ ಆಗಿದೆ. ಇವಾಗ ಬೆಳಿಗ್ಗೆ ಈ ರೀತಿಯಾಗಿ ಹುದುಗಿ ಬಂದಿದೆ ಹಿಟ್ಟು. ಇದು ಇಡ್ಲಿಗೆ ರೆಡಿ ಮಾಡ್ಕೊಂಡಿರೋದು ನಾನು. ಹಿಟ್ಟು ಇವಾಗ ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ನಾನು ಒಂದು ಇಡ್ಲಿ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ತಟ್ಟೆಗೆ ಎಲ್ಲ ಎಣ್ಣೆ ಹಾಕಿ ಚೆನ್ನಾಗಿ ಇವಾಗ ಒಂದು ತಟ್ಟೆಯಲ್ಲಿ ಫುಲ್ಲು ಕಂಪ್ಲೀಟಾಗಿ ಹಾಕ್ತಾ ಇದ್ದೀನಿ. ಇದು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಟುಕೊಳ್ಳಿ. ಎಲ್ಲ ತಟ್ಟೆಗೆ ಇದೇ ರೀತಿ ಇಡ್ಲಿಯನ್ನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ ನಂತರ ಇದು ರೆಡಿಯಾಗಿದೆ. ಇವಾಗ ಮುಚ್ಚಳ ಮುಚ್ಚಿ ಸ್ಟವ್ ಆನ್ ಮಾಡಿ ಇಡ್ತಾ ಇದ್ದೀನಿ. ಇದು ಒಂದು 10 ನಿಮಿಷ 15 ನಿಮಿಷ ತನಕ ಬೇಯುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ, ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ. ನಂತರ ನಾನು ದೋಸೆಯನ್ನು ಮಾಡ್ತಾ ಇದ್ದೀನಿ. ದೋಸೆ ಕೂಡ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಇದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾವು ವೀಕ್ಲಿಗೆ ಒಂದು ಸಾರಿ ಯಾರು ಖಂಡಿತ ಮಾಡ್ತೀವಿ. ಇದು ದೇಹಕ್ಕೆ ತುಂಬಾ ತಂಪು, ಅದರಿಂದ ನಾನು ಮಾಡ್ತೀನಿ ಇದನ್ನು. ಮತ್ತು ನಮ್ಮ ಹೇರ್ ಗ್ರೋತಿಗೂ ಚೆನ್ನಾಗಿರುತ್ತೆ ದಾಸವಾಳದ ಎಲೆ. ಇವಾಗ ಅದು ಇಡ್ಲಿ ರೆಡಿ ಆಗಿದೆ ನೋಡಿ, ಕೂಡ ಸಾಫ್ಟಾಗಿ ಬಂದಿದೆ, ನೀವು ನೋಡ್ಬೋದು. ನಾವಿದು ವೀಕ್ಲಿಗೆ ಒಂದು ಸಲ ಮಾಡೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಬೆನಿಫಿಟ್ ಸಿಗುತ್ತೆ. ನೀವು ಟ್ರೈ ಮಾಡಿ, ಚೆನ್ನಾಗಿದೆ, ಟೇಸ್ಟಿಯೂ ಇದೆ ಇದು. ಕೆಂಪು ಅಥವಾ ಬಿಳಿ ದಾಸವಾಳ ಸಿಕ್ಕಿದರೆ ಖಂಡಿತವಾಗಿ ಬಿಡಬೇಡಿ. ಅದರ ಎಲೆಯಿಂದ ಇದೇ ರೀತಿ ಒಂದು ದೋಸೆ ಅಥವಾ ಇಡ್ಲಿ ಮಾಡಿ ತಿನ್ನಿ. ದೇಹಕ್ಕೆ ತುಂಬಾ ತಂಪಾಗಿರುತ್ತೆ, ನಮ್ಮ ಬಾಡಿ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇದರಿಂದ ತುಂಬ ಉಪಯೋಗಗಳು ಇದೆ ನಮ್ಮ ದೇಹಕ್ಕೆ, ನಮ್ಮ ಹೇರ್ ಗ್ರೋತಿಗಾಗಲಿ ಇದಕ್ಕೆಲ್ಲ ತುಂಬಾ. ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. Thank you all.